ಬಟ್ ಇಲ್ಲಿಂದ ಆ ಜನರು ಏನಂತಿದ್ದಾರೆ ಅಂದ್ರೆ, ನಾವು ತಪ್ಪು ಹೇಳಿಕೆ ಕೊಟ್ಟಿದೀವಿ, ಇದು ಯಾರಿಗೆ ಅಂದಿದ್ರ ಅವ್ರಿಗೆ ಅಂದಿದ್ದೀರಾ ಅಂತ ಕೇಳ್ತಾ ಇದ್ದಾರೆ, ಇದಕ್ಕೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ನಾವು ಕ್ಲಿಯರ್ ಆಗಿ ಹೇಳ್ತೀನಿ, ಇದು ವಿಷಯ ಬಂದ್ಬಿಟ್ಟು ನಾವು ನ್ಯಾಯದ ವಿರುದ್ಧ, ಅನ್ಯಾಯದ ವಿರುದ್ಧ. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಒಂದು ಹೆಣ್ಣಿಗೆ ಅನ್ಯಾಯ ಆಗೈತೆ, ನಾವು ಮಂಜುನಾಥ ಸ್ವಾಮಿ ಹತ್ರ ಕೇಳ್ಕೋಬೇಕು, ನ್ಯಾಯ ಸಿಗ್ಲಿ ಅಂತ ಕೇಳ್ಕೊಂಡು ಬಂದಿದೆ ಧರ್ಮಸ್ಥಳಕ್ಕೆ, ಮತ್ತೆ ಬೇರೆ ವಿಚಾರ ಅಲ್ಲ ಅಂತ ಕ್ಲಿಯರ್ ಆಗಿ ಅವ್ರಿಗೆ ಹೇಳ್ತಾ ಇದ್ದೀನಿ. ಬಟ್ ಅವ್ರು ಧರ್ಮಸ್ಥಳಕ್ಕೆ ನಾವು ಬಿಡ್ತಾ ಇಲ್ಲ, ನಮಗೆ ಎಂಟ್ರಿ ಕೊಡ್ತಾ ಇಲ್ಲ, ನೀವು ಪೊಲೀಸ್ ಇಲಾಖೆಗೆ ಹೋಗಿ ಇದು ಮಾಡಿ ಅಂತಿದ್ದಾರೆ. ಎಲ್ಲ ಇಲ್ಲ ಇದ್ದಾರೆ ಇಲ್ಲಿ ನೋಡಿ, ಫುಲ್ಲು ಸೋಷಿಯಲ್ ಮೀಡಿಯಾ ಜನ ಎಲ್ಲರೂ ಇದೇ ಇದ್ದಾರೆ, ನಾವು ಇಲ್ಲೇ ಇದೀವಿ. ನಾವು ನಾನು ಪದೇ ಪದೇ ಇದೇ ಹೇಳ್ತಾ ಇದ್ದೀನಿ, ನಾವು ಯಾರ ವಿರುದ್ಧನೂ ಮಾತಾಡಿಲ್ಲ, ಇವ್ರಿಗೆ ಅಂತ ಮಾತಾಡಿಲ್ಲ. ನಾನು ಮಂಜುನಾಥ ಸ್ವಾಮಿ ಹತ್ರ ಬಂದಿರೋದು ನೋಡಿ, ಈ ತರ ಅನ್ಯಾಯ ಆಗೈತೆ, ನ್ಯಾಯ ಸಿಗ್ಲಿ ಅಂತ ಕೇಳ್ಕೊಳಕ್ಕೆ. ಈ ವಿಚಾರನ ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ, ಇದನ್ನ ನೀವು ಅಪ್ಲೋಡ್ ಮಾಡ್ತಾ ಇದ್ದೀನಿ.
ನಿಮಗೆ ಸ್ಪಷ್ಟವಾಗಿ ವಿಷಯಗಳು ಗೊತ್ತುಂಟು, ಏನೆಲ್ಲ ಆಗಿದೆ, ಏನೆಲ್ಲ ಹೋಗಿದೆ.
ನಾವು ಅಣ್ಣ ನಾವು ಹೇಳಿದ್ದೀವಿ. ಆದಷ್ಟು ಮಂಜುನಾಥ ಸ್ವಾಮಿ, ಅಣ್ಣಪ್ಪನ ಸ್ವಾಮಿ ಬಳಿ ಯಾರು ಅತ್ಯಾಚಾರಿಗಳಿದ್ದಾರೆ, ಯಾವ್ದು ಅತ್ಯಾಚಾರಿ ಪರ ಇದ್ದಾರೆ, ಅವ್ರಿಗೆ ಆದಷ್ಟು ಬೇಗ ಶಿಕ್ಷೆ ಆಗಲಿ ಅಂತ ನಾವು ಪ್ರಾರ್ಥನೆ ಮಾಡ್ತೀವಿ.
ಮೂರು ಗಾಡಿಯಲ್ಲಿ ಫಾಲೋ ಮಾಡಿದ್ದೀರಿ, ಮೂರು ಗಾಡಿಯಲ್ಲಿ ಫಾಲೋ ಮಾಡಿದ್ದೀರಿ ಅಂತ ಹೇಳಿದಿರಲ್ಲ, ಯಾವ ಗಾಡಿ ನಂಬರ್ ಉಂಟಾ ಹೇಳಿ? ಇಲ್ಲಿ ಪೊಲೀಸ್ ಆಫೀಸಲ್ಲಿ ಇದ್ದಾರೆ, ಅವ್ರಿಗೆ ಕೊಡಿ.
ನಾನು
ಹೇಳಿ ಹೇಳಿ, ಒಂದು ನಿಮಿಷ ಕೇಳಿ, ಒಂದ್ ನಿಮಿಷ ಒಂದ್ ನಿಮಿಷ ಕೇಳಿ.
ಆರೋಪಿ ಅಂದ್ರೆ ಮಾಡಿದ್ರು ಮಾಡ್ಕೊಳ್ಳಲ್ಲ.
ಒಂದು ನೀವೊಂದು ಹೇಳಿದ್ರಲ್ಲ ಅಣ್ಣ, ನಕಲಿ ದೇವಮಾನವ ಅಂತ ಹೇಳಿ ಹೇಳುದು ಕೇಳ್ರಿ, ಹೇಳುದು ಕೇಳಿ, ಹೇಳುದು ಕೇಳಿ.
ಅಣ್ಣ, ನಾವು ಯಾರು ಹೇಳಿಲ್ಲ. ಹಾ ಹೇಳಿ.
ನಕಲಿ ದೇವಮಾನವ ಅಂತ ಹೇಳಿದ್ರು.
ಹೌದು,
ಅದು ಯಾರಾದ್ರೂ ಒಬ್ಬ ವ್ಯಕ್ತಿಯನ್ನು ನೀವು ಪರಿಗಣನೆ ಮಾಡದೆ ಹೇಳಿರ್ಲಿಕ್ಕಿಲ್ಲಲ್ಲ.
ಇಲ್ಲ,
ನಮಗೆ ಇಂಥ ವ್ಯಕ್ತಿಯಿಂದ ತೊಂದರೆ ಆಗ್ತುಂಟು ಹೇಳಿದ್ದೆ ಗೊತ್ತಾದ ನಂತರ ಹೇಳಿದಲ್ವಾ ನೀವು? ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ನಾವು ಯಾರ ಹೆಸರು ಹೇಳಿಲ್ವಲ್ಲ,
ಮೂರು ಗಾಡಿ ಫಾಲೋ ಮಾಡ್ಕೊಂಡು ಬಂದಿದೆ ಅಂತ ಹೇಳಿದ್ರು ನಿಮ್ಮನ್ನ.
ನಾವ್ ಯಾರ ಹೆಸರು ಹೇಳಿಲ್ಲ,
ನೀವು ಮೂರು ಗಾಡಿ
ನಾವ್ ಯಾರ ಹೆಸರು ಕೂಡ ಹೇಳಿಲ್ಲ, ನಾವ್ ಯಾವ ಬಗ್ಗೆನೂ ಮಾತಾಡಿಲ್ಲ.
ಅಣ್ಣ, ಒಂದ್ ನಿಮಿಷ ಒಂದ್ ನಿಮಿಷ. ನೀವು ಹೆಸರು ನಿಮ್ಮ ಮೂರು ಗಾಡಿ ಫಾಲೋ ಮಾಡಿದೆ.
ಹಾ ಹೇಳಿ ಅಣ್ಣ, ಒಂದ್ ನಿಮಿಷ ಒಂದ್ ನಿಮಿಷ.
ಆ ಸಮಸ್ಯೆ ಮಾಡುವಂತ ವ್ಯಕ್ತಿ ಯಾರು?
ನಾವು ಸಮಸ್ಯೆ ಮಾಡಿ ಪೊಲೀಸರ್ಗೆ ನಾವ್ ಹೇಳ್ತೀವಿ, ನಾವು ಪೊಲೀಸರ್ಗೆ ಹೇಳ್ತೀವಿ.
ಅಲ್ಲಲ್ಲ, ನೀವು ಪೊಲೀಸ್ನವ್ರಿಗೆ ಹೇಳಿದ್ರೆ ನೀವು ಪೊಲೀಸ್ನವ್ರಿಗೆ ಹೇಳ್ಬೇಕಿತ್ತು, ಸೋಷಿಯಲ್ ಮೀಡಿಯಾದಲ್ಲಿ ಹಾಕೋದಲ್ಲ, ಪೊಲೀಸ್ನವ್ರಿಗೆ ಹೇಳ್ಬೇಕಿತ್ತು.
ನಿಮ್ಗೆ ಹೇಳುವಂತ ಅವಶ್ಯಕತೆ ಏನಿದೆ? ನಿಮ್ಗೆ ಹೇಳುವಂತ ಅವಶ್ಯಕತೆ ಏನಿದೆ? ನಾವ್ ಹೇಳಿರೋದು ನಾಳೆ ನಮ್ಗೆ ಇವಾಗ ಅವ್ರು ಕೊಲ್ಲೋದಿಕ್ ಬರ್ತಿದ್ದಾರೆ ಅಂತ ಅಲ್ಲ ಹೇಳಿರೋದು.
ಹಾ ಹಾ ಅಲ್ಲ, ನಾಳೆ ಏನಾದ್ರು ನಮ್ಮ ಜೀವಕ್ಕೆ ಏನಾದ್ರೂ ಅಪಾಯ ಆದ್ರೆ
ನಾಳೆ ದಿನ ಇವತ್ ನಮ್ಮ ಜೀವಕ್ಕೆ ಆ ಮನುಷ್ಯ ಆದ್ರೆ ಈ
ಅಪಾಯವಿದೆ.
ಹಾ.
ಮನುಷ್ಯ ಅಂತ.
ನಾವು ಬಂದು
ಯಾರೇನ್
ನಾವು ದರ್ಶನ ಮಾಡ್ಕೊಂಡು ಹೋಗ್ತೀವಿ.
ನೀನು ಎಲ್ಲಿ ವಿಡಿಯೋ ಮಾಡಿದ್ಯಾ?
ನಾನು ಸೋಷಿಯಲ್ ಮೀಡಿಯಾದಲ್ಲಿ ನಾನು ಧರ್ಮಸ್ಥಳದಲ್ಲಿ ಮಂಜುನಾಥ ಸ್ವಾಮಿ ಕೇಳ್ಕೊಂಡು ಇದ್ರ ಬಗ್ಗೆ ಕ್ಲಾರಿಟಿ ಕೊಡ್ತೀನಿ.
ಅಲ್ಲಿ ಸ್ಟೇಷನ್ ಇರ್ಲಿಲ್ಲ ಪಕ್ಕದಲ್ಲಿ.
ನಾನು ನಾನು ಪೊಲೀಸ್ ಇಲಾಖೆ ಹೋಗ್ತೀನಿ.
ಯಾಕೆ ಸುಳ್ಳು ಹೇಳ್ಕೊಂಡು ಜೀವನ ಮಾಡ್ತೀಯ? ನಿನ್ನ ನಿನ್ನ ಲೈಫ್ಗೋಸ್ಕರ ಏನೇನೋ ಹೇಳಿ, ಲೈಫ್ಗೋಸ್ಕರ.
ಲೈಕ್ ಅಲ್ಲ, ನ್ಯಾಯ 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 ಯಾರಿಗೆ ಅನ್ಯಾಯ?
ಯಾವ ನ್ಯಾಯ? ಯಾವ ನ್ಯಾಯ? ನೀನು ಮೂರು ಮೂರು ಗಾಡಿ ಫಾಲೋ ಮಾಡ್ಕೊಂಡು ಬಂದಿದೆ ಅಂತ ಹೇಳಿದ್ಯಲ್ಲ, ಅದ್ರ ಫೋಟೋ ಉಂಟಾ?
ನಾನು ಇವ್ರಿಗೆ ಪೊಲೀಸ್ ಇಲಾಖೆ ಕೊಡ್ತೀನಿ, ನಿಮ್ಗೆ ಯಾಕೆ?
ನೀನು
ಅವೇರ್ನೆಸ್ ಇರ್ಬೇಕು, ಅವೇರ್ನೆಸ್ ಇರ್ಬೇಕು.
ಆ ಗಾಡಿ ಏನಾದ್ರೂ ಆದ್ರೆ
ಅದಕ್ಕೆ ಸೋಷಿಯಲ್ ಮೀಡಿಯಾ ಅಪ್ಲೋಡ್ ಮಾಡಿದ್ದು ನಾವು.
ನೀನು ಫಸ್ಟ್ ನೀವು ಸ್ಟೇಷನ್ಗೆ ಹೋಗಿ ನಿಮ್ಮ ಹತ್ರ ಉಂಟು ಅಂತ ಹೇಳಿದ್ರು ಕೊಟ್ಟು ಮತ್ತೆ ಬನ್ನಿ, ಮತ್ತೆ ಬನ್ನಿ, ಮತ್ತೆ ಬನ್ನಿ. ನೀನು ದೇವರಿಗೆ ಬೈದು
ಸಮಾಜಕ್ಕೆ ತಪ್ಪು ಸಂದೇಶ ಕೊಡಬಾರ್ದು. ಪೊಲೀಸ್ ಕೈಗೆ ನಮ್ಗೆ ಏನ್ ಬೇಕು ಆನ್ಸರ್ ಕೊಡ್ತೀವಿ ನಾವು. ಕೊಟ್ಟು ನಾವೆಲ್ಲ ಮಾತಾಡ್ತೀವಿ ಸರ್. ಅಲ್ಲ, ದರ್ಶನ ಮಾಡ್ಕೊಂಡು ಹೋಗ್ತೀವಿ.
ಗಾಡಿ ಕೊಂಡು ಬಾ.
ಮಂಜುನಾಥ
ಆ ಸೌಜನ್ಯನ ಹೆಸರಲ್ಲಿ ನೀನು ಹೊಟ್ಟೆ ತುಂಬಿಸಿಕೊಳ್ಳುದು ಬೇಡ.
ಎಣ್ಣೆ ಚಾಪ್ ಇಟ್ಕೊಂಡು ನಡುವಟಲ್ಲಿ ನಿಂತಿದ್ಯಾ ನೀನು, ನೆನಪಿರ್ಲಿ ನಿಂಗೆ.
ನೀನೀಗ ಪೊಲೀಸರ ಹತ್ರ ಕೇಳ್ತಿದ್ಯಲ್ಲ, ತಳಮಾಜರೆಲ್ಲ ಬಂತಲ್ಲ ನಿನ್ನ ಬಾಯಲ್ಲಿ, ವಿಡಿಯೋ ಬಿಟ್ಟದಲ್ಲ.
ನೀವು ನ್ಯಾಯ ಇಲ್ಲ, ಲೈಕ್ ಫಾಲೋವರ್ಸ್ಗೋಸ್ಕರ ಈ ತರ ತಿರುಗಬೇಕು.
ನೀವು ಒಂದು ನಿಮಿಷ, ನೀವು ಯಾಕೆ ಚರ್ಚ್ಗಳು ಹಾಕ್ತಿದ್ದೀರಿ?
ಅಣ್ಣ, ನಮ್ಮ
ನೀವು ಯಾಕೆ ಚರ್ಚ್ಗಳು ಹಾಕ್ತಿದ್ದೀರಿ?
ನಾವು ಹೋರಾಟ ಮಾಡಕ್ ಬಂದಿಲ್ಲ ಅಣ್ಣ ಇಲ್ಲಿ.
ನೀನು ಹೋರಾಟ ಮಾಡಕ್ ಬಂದಿಲ್ಲ ಅಂದಿದ್ರೆ ಬಂದಿಲ್ಲ ಅಂದಿದ್ರೆ ನಿನ್ನ ವಿಡಿಯೋ ಹೇಗಿರ್ತಿತ್ತು ಗೊತ್ತಾ? ನಾನು ಧರ್ಮಸ್ಥಳಕ್ಕೆ ನ್ಯಾಯವಾದ ರೀತಿಯಲ್ಲಿ ಒಂದು ಹೆಣ್ಣಿಗೆ ನ್ಯಾಯ ಸಿಗ್ಬೇಕು ಅಂತ ಹೋಗ್ತಾ ಇದ್ದೀನಿ. ಅದು ಬಿಟ್ಟು ನೀನೇನ್ ಹೇಳಿದ್ದು ನೋಡಿ, ಮೂರು
ನಾವ್ ಯಾರಿಗೂ ಅವಹೇಳನ ಮಾಡಿಲ್ಲ ಅಂತ ಸಾವಿರ ಸಲ ಹೇಳ್ತಾ ಇದೀವಿ. ಮತ್ತೆ ಊರೆಲ್ಲ ಜನ ಬರ್ತಾ ಇದ್ದಾರೆ, ನೋಡ್ಬೋದು, ತಳ್ತಾ ಇದ್ದಾರೆ, ತಲೆ ತಳ್ತಾ ಇದ್ದಾರೆ, ನುಗ್ತಾ ಇದ್ದಾರೆ. ಇದಕ್ಕೆ ಕರ್ನಾಟಕ ಜನ ಪ್ರಶ್ನೆ ಮಾಡಬೇಕು, ತಳ್ತವ್ರೆ, ಪ್ರಶ್ನೆ ಮಾಡಬೇಕು.
ನಮಗೆ ಯಾಕೆ ತಡೆ ಹಿಡಿಬೇಕು? ಯಾವುದೇ ಒಂದು ಅದು ಅನ್ಯಾಯ ಆಗಿಲ್ಲ. ಯಾವುದೇ ಏನು ಆಗಿಲ್ಲ ಅಂದ್ರೆ
ತಳ್ತಾ ಇದ್ದಾರೆ, ನುಗ್ತಾ ಇದ್ದಾರೆ. ಇದಕ್ಕೆ ಕರ್ನಾಟಕ ಜನ ಪ್ರಶ್ನೆ ಮಾಡಬೇಕು.
ನಾವು ಮನೆ ಮಠ ಎಲ್ಲ.